ಈಗಾಗಲೇ ಎಲ್ಲ ನೋಡಿರ್ತೀರ, ತಾತ್ಕಾಲಿಕ ವೇಳಾಪಟ್ಟಿ ಬಂದಿದೆ. ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ಸ್ಟಾರ್ಟ್ ಮಾಡಿದ್ರು ಒಳ್ಳೆ ಮಾರ್ಕ್ಸ್ ತೆಗಿಲಿಕ್ಕೆ ಸಾಧ್ಯ ಇದೆ. ಇವತ್ತು ಎಂಟು ಪಾಯಿಂಟ್ ಮೂರರ third main question.
Multiple choice question ಆಯಿತಾ. ಇದನ್ನು ಏನು ಮಾಡಬೇಕು? ಸುಲಭ ರೂಪಕ್ಕೆ ತರಬೇಕು. ಇಲ್ಲಿ ಆನ್ಸರ್ಸ್ ಕೊಟ್ಟಿದ್ದಾರೆ ಒಂದು ಒಂಬತ್ತು ಎಂಟು ಸೊನ್ನೆ. ಇದನ್ನು ಹಾಗೆ ಮಾಡಲಿಕ್ಕಾಗಲ್ಲ, ಲೆಕ್ಕ ಮಾಡಲೇಬೇಕು. ಮಾಡಿನೇ ನಾವೇನು ಮಾಡಲಿಕ್ಕಾಗೋದು, ಇದನ್ನು ಸುಲಭ ರೂಪಕ್ಕೆ ತರಲಿಕ್ಕಾಗೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇದನ್ನ ನೋಡಿದ ತಕ್ಷಣ ನಾವು ಆಲ್ಜಿಬ್ರದಲ್ಲಿ ಕಲ್ತಿದ್ದೀವಿ ಏನು, ಎರಡರಲ್ಲೂ ಸಾಮಾನ್ಯವಾಗಿ ಏನಿದೆ ಮಕ್ಕಳೇ? ಇಲ್ಲೂ ಒಂಬತ್ತಿದೆ, ಇಲ್ಲೂ ಒಂಬತ್ತಿದೆ, ಹೌದಲ್ವಾ? ಆಗ ನಾನು ಇದನ್ನು ಒಂಬತ್ತನ್ನು ಹೊರಗೆ ತೆಗಿತೀನಿ. ಹೊರಗೆ ತೆಗೆದು sec square A minus tan square A ಅಂತ ಬರಿತೀನಿ. ನನಗಿಲ್ಲಿ ಫಾರ್ಮುಲಾ ಗೊತ್ತಿದೆ, ಸೆಕ್ ಮತ್ತು ಟ್ಯಾನ್ ಎರಡೂ ಶಬ್ದನೂ ಇಲ್ಲೇ ಇಲ್ಲಿದೆ ಅಲ್ವಾ? ನನಗೆ sec square A minus tan square A, ಇದನ್ನೇನಾದ್ರು ಹಾಗೆ ಮಾಡಲಿಕ್ಕಾಗುತ್ತಾ? ಆಗುತ್ತೆ ಅಲ್ವಾ? ಈಗ ಬರೀರಿ. ಈಗ ಇಲ್ಲಿ ಸೆಕ್ ಸ್ಕ್ವಯರ್ ಎ ಇದೆ, ಈಕ್ವಲ್ಟಿಂದ ಈಚೆ. ಆಗ ಸೆಕ್ ಸ್ಕ್ವಯರ್ ಎ ಇದನ್ನು ಈಚೆ ತಂದಾಗ ಮೈನಸ್ ಟ್ಯಾನ್ ಸ್ಕ್ವಯರ್ ಎ ಅಲ್ವಾ, ಈಕ್ವಲ್ ಟು ಎಷ್ಟು ಬರ್ತದೆ? ಇದು ಈಕ್ವಲ್ ಟು ಒಂದಿದೆ. ಅರ್ಥ ಆಯ್ತಾ? ಏನಿಲ್ಲ, ಈ ಟ್ಯಾನ್ ಸ್ಕ್ವಯರ್ ಎನ ಏನು ಮಾಡಿದ್ದೀನಿ, ಈಚೆ ತೊಗೊಂಡೋಗಿದ್ದೀನಿ. ಆಗ sec square A minus tan square A equal to ಒಂದು ಬಂತು. ಆಗ ನಾನಿಲ್ಲಿ ನೈನ್ ಇಂಟು ಒಂದು, ಒಂಬತ್ತೊಂದ್ಲಿ ಎಷ್ಟಾಗುತ್ತೆ? ಒಂಬತ್ತೊಂದ್ಲಿ ಒಂಬತ್ತು. ಆಗ ಆನ್ಸರ್ ಬಂದು ಬಿ ಆಗುತ್ತೆ. ಇದು ಸ್ವಲ್ಪ ಈಸಿ ಇದೆ ಅಲ್ವಾ? ಹಾಂ, ಈ ಥರ ಈಸಿ ಕೊಟ್ಟರೆ ನಮ್ಗೆ ಈಸಿಯಾಗಿ ಮಾಡ್ತೀವಿ. ಏನಿಲ್ಲ, ಈ ಫಾರ್ಮುಲಾಸ್ ಕಷ್ಟ ಕರೆಕ್ಟಾಗಿ ಕಲ್ತಿರಬೇಕು. ಈ ಮೂರು ನಿತ್ಯ ಸಮೀಕರಣಗಳು ನಿಮ್ಮ ಬಾಯಿ ತುದಿಲಿರಬೇಕು. Cos square A plus sine square A equal to ಒಂದು, ಒಂದು plus tan square A equal to sec square A, cot square A plus ಒಂದು ಈಕ್ವಲ್ ಟು ಸೀಕೆಂಟ್ ಸ್ಕ್ವಯರ್. ಇಲ್ಲಿ ತಪ್ಪಾಯ್ತಲ್ಲ ಮಕ್ಕಳೇ, ಕೊಸೆಕ್ ಸ್ಕ್ವಯರ್ ಆಗಬೇಕಲ್ವ ಇದು? ಹ್ಞೂ ಇದನ್ನು ಕೊಸೆಕ್ ಸ್ಕ್ವಯರ್ ಎ ಅಂತ ಬರಿಬೇಕು. ಹ್ಞೂ ಇಲ್ಲೊಂದು ಸ್ವಲ್ಪ ಇಲ್ಲಿ ಕೊಸೆಕ್ ಆಗಬೇಕಿದು ಅಲ್ವಾ, ಕೊಸೆಕ್ ಸ್ಕ್ವಯರ್ ಎ. ಇದನ್ನು ಸ್ವಲ್ಪ ಕಲ್ತಿರ್ಬೇಕು. ನಾನು ಬರ್ದಿದ್ದು ತಪ್ಪಾಗಿದೆ, ನೀವು ನೀವು ಅನಿಸುತ್ತೆ ನೀವು ಓ ಮೇಡಮ್ ತಪ್ಪು ಬರ್ದಿದ್ದಾರೆ ಅಂತ ನೀವು ಅದನ್ನು I identify ಮಾಡಿರ್ತೀರಾ ಅಂತ ತಿಳ್ಕೊಳ್ತೀನಿ. Okay, cot square A plus ಒಂದು ಅಂತ ಹೇಳಿದ್ರೆ ಕೊಸೆಕ್ ಸ್ಕ್ವಯರ್ ಎ, ಅದನ್ನು ಸ್ವಲ್ಪ ಕಲ್ತಿರ್ಬೇಕು. ಈ ಮೂರು ಸೂತ್ರನ ಕರೆಕ್ಟಾಗಿ ಕಲ್ತಿದ್ರೆ ನಾವು ಈ ಈ ಈ ಮೇನಲ್ಲಿ ಮಾಡುವಂತಹ ಯಾವ ಪ್ರಾಬ್ಲಮ್ಗೂ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಸೆಕೆಂಡ್ ಒನ್ ಹೋಗೋಣ. ಇಲ್ಲಿ one plus tan theta plus secant theta ಅಲ್ವಾ, ಇಲ್ಲಿ ಕೊಟ್ಟಿರುವಂಥದ್ದು. ನಮಗೆ ಎಲ್ಲ ಫಾರ್ಮುಲಾಸ್ ಯೋಚನೆ ಇಟ್ಕೊಂಡಿರಬೇಕು ಯಾವುದೆಲ್ಲ. ಸರಿ, ನಾನು ಸೂತ್ರನೆಲ್ಲ ಬರ್ಕೊಂಡಿದ್ದೀನಿ. ಬಟ್ ಸೂತ್ರ ನೋಡಿ ಮಕ್ಕಳೇ, ಈ ಸೂತ್ರ ನೋಡಿದಾಗ ಯಾವುದಾದ್ರೂ ಒಂದು ಇದೆಯಲ್ಲ, square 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 tan square secant square ಈ ಥರ ಬರುವಂಥದ್ದು. ಕಾಟ್ಸ್ ಕಾಟ್ ಇದೆ, cot theta minus cosec theta ಇದೆ, ಆದರೆ ಇಲ್ಲೆಲ್ಲ ಬರುವಂಥದ್ದು ಸ್ಕ್ವಯರ್ ಬಂದಿದೆ ಮಕ್ಕಳೇ. ಆ ಥರದ್ದು ಯಾವುದೇ ಇಲ್ಲದಿರೋದ ಕಾರಣ ಇದನ್ನು ಇನ್ನೊಂದು ರೀತಿಯಲ್ಲಿ ಮಾಡಲಿಕ್ಕೆ ನೋಡೋಣ. ಲೆಕ್ಕ ಮಾಡಬೇಕಾದ್ರೂ ಅಷ್ಟೇ, ಸಾಧಿಸಿ ಪ್ರೂವ್ that ಅಂತ ಕೇಳ್ತಾರೆ. ಆಗ ಈ ರೀತಿ ಬಂದಾಗ ನಾವೇನು ಮಾಡಬೇಕಂತ ಹೇಳಿದ್ರೆ, ಒಂದು ಇದು ಸ್ವಲ್ಪ ದೊಡ್ಡದಿದೆ ಮಕ್ಕಳೇ, ಒಂದು ಪ್ಲಸ್ ಟ್ಯಾನ್ ತೀಟವನ್ನು ಹೇಗೆ ಬರಿತೀರಾ? Sine theta by cos theta ಅಂತ ಬರಿತೀರಲ್ವಾ, sine theta by cos theta ಅಂತ ಬರಿತೀರಾ.
ಪ್ಲಸ್ ಸೆಕ್ ತೀಟವನ್ನು ಒನ್ ಬೈ ಕಾಸ್ ತೀಟ ಅಂತ ಬರೀತೀರ ಅಲ್ವಾ? ಇದನ್ನು ಬರ್ದಾಯ್ತು. ಇದನ್ನು ಹೀಗೆ, ಈಗ ಇದನ್ನು ಸಹ ಹಾಗೆ ಬರೆಯೋಣ. ಇಂಟು ಒಂದು ಪ್ಲಸ್ ಕಾಟ್ ತೀಟ, ಒಂದು ಪ್ಲಸ್ ಕಾಟ್ ತೀಟವನ್ನು ಏನಂತ ಬರೀತೀರಾ? Cos theta by sine theta minus cosec ಅಂದರೆ ಒಂದು ಬೈ ಸೈನ್ ತೀಟ. ಓಕೆ, ಇದು ಭಿನ್ನರಾಶಿಯಲ್ಲಿದೆ ಅಲ್ವಾ, ಫ್ರ್ಯಾಕ್ಷನಲ್ಲಿದೆ. ಇದ್ರದ್ದು ಲಾಸಹ ಇದರ ಅಡಿಯಲ್ಲಿ ಏನಿದೆ ಅಂತ ಒಂದೊಂದು ಅರ್ಥ ನಿಮ್ಗೆ ಗೊತ್ತಿರಬೇಕು. ಕಾಸ್ ತೀಟವನ್ನು ನಾವು ಏನಂತ ತಗೊಳ್ತೀವಿ? ನಾವು ಕಾಸ್ ತೀಟವನ್ನು ಲಾಸಾಹ ಅಂತ ತಗೊಳ್ತೀವಿ, ಎಲ್ ಸಿ ಎಮ್ ಅಂತ ತಗೊಳ್ತೀವಿ. ಈಗ ಒಂದು ಇಂಟು ಕಾಸ್ ತೀಟ ಇಲ್ಲೇನಾಗುತ್ತೆ? ಕಾಸ್ ತೀಟ ಪ್ಲಸ್ ಇದು ಸೈನ್ ತೀಟನ ಹಾಗೆ ಬರಿತೀನಿ, ಪ್ಲಸ್ ಇದನ್ನು ಒಂದನ್ನು ಹಾಗೆ ಬರಿತೀನಿ. ಇದು ಆಯಿತು, ಆಯ್ತಾಯ್ತಲ್ವ? ಇಲ್ಲಿ ಯಾವುದು ಸಾಮಾನ್ಯ ಇದೆ? ಸೈನ್ ತೀಟ ಲಾಸಹ, L C M sine theta ಆಗುತ್ತೆ. ಅದನ್ನು ಹಾಗೆ ಬರಿತೀರಾ ಸೈನ್ ತೀಟ ಅಂತ. ಇಲ್ಲಿ ಒಂದಿದ್ರೆ ಏನಂತ ಬರಬೇಕು? ಇದರ ಅಡಿಯಲ್ಲಿ ಏನಂದೆ ಅಂತ ಒಂದು ಅಂತ ಅರ್ಥ. ಆಗ ನಮ್ಗೆ ಇಲ್ಲಿ ಏನಂತ ಬರಬೇಕು? ಒಂದು into sine theta sine theta ಮೇಲಿರೋದನ್ನು ಇದನ್ನು ಫಸ್ಟ್ ಪ್ಲಸ್ ಕಾಸ್ ತೀಟ ಅಂತ ಬರೀತೀರಾ, ಪ್ಲಸ್ ಕಾಸ್ ತೀಟ ಇದು ಇಲ್ಲಿ ಮೈನಸ್ ಒನ್. ಮಕ್ಕಳೇ, ಇದಿಷ್ಟನ್ನು ಸೇರಿಸ್ಕೊಂಡು ಒಂದೊಂದು ತಗೊಳ್ಳಿ, ಇದಿಷ್ಟನ್ನು ಸೇರಿಸಿ ಒಂದು, ಅಂದರೆ ಇದನ್ನು ಇಲ್ಲಿ cos theta plus sine theta, sine theta plus cos theta ಅಂತ ಆಚೆ ಈಚೆ ಮಾಡಿಕೊಂಡ್ರೆ ಸೇಮ್ ತಾನೆ. ಈಗ ನೋಡಿ, cos theta plus sine theta ಅಂತ ಹೇಳೋದು sine theta plus cos theta ಅಂತ ಆಚೆ ಈಚೆ ಮಾಡಿ ಬರಿಬೋದಲ್ಲ ಮಕ್ಕಳು ನಾವು ಇದನ್ನು ಅಲ್ವಾ? Cos theta plus sine theta, pen plus pencil, pencil plus pen ಅಂದರೆ ಪೆನ್ನು ಪೆನ್ಸಿಲು ಅದೇ ತಾನೇ ಇರೋದು. ಆಗ ನಾನು ಇದನ್ನು ಇದಿಷ್ಟನ್ನು ಎ ಅಂತ ತೊಗೊಳ್ತೀನಿ. ಇದಿಷ್ಟನ್ನು ಎ ಅಂತ ತಗೊಂಡಾಗ ಇದು ಯಾವ ರೂಪದಲ್ಲಿದೆ ಅಂದರೆ ಇದು ಎ, ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಬಿ ಅಲ್ವಾ ಮಕ್ಕಳೇ? ಇದು ಎ ಮೈನಸ್ ಬಿ, ಒಂದು ಸಲ ಪ್ಲಸ್ ಬಂದಿದೆ, ಒಂದು ಸಲ ಮೈನಸ್ ಬಂದಿದೆ. ಆಗ ಫಾರ್ಮುಲಾ ಏನಾಯಿತು? A square minus B square ಆಯಿತು. ಆಗ ಇದಿಷ್ಟನ್ನು ಇಲ್ಲಿ ತೊಗೊಂಡಿದ್ದೀವಲ್ಲ, ಇದಿಷ್ಟನ್ನು ನಾವೇನಂತ ತೊಗೋಬೇಕು? ಎ ಅಂತ ತೊಗೋಬೇಕು. ಆಗ ನಾನಿಲ್ಲಿ cos theta plus sine theta whole square, okay, minus A square minus B square ಅಂತೇಳಿದ್ರೆ ಒಂದು ಸ್ಕ್ವಯರ್. ಈಗ ಕೆಳಗಿರೋದನ್ನು ಗುಣಿಸಿ, ಛೇದದಲ್ಲಿರೋದನ್ನು ಗುಣಿಸಿ. Cos theta into sine theta ನಾನೇನು ಬರಿತೀನಿ? Cos theta into sine theta ಅಂತ ಬರಿತೀನಿ. ಬರಿಬೋದು ತಾನೆ? ಕಾಸ್ ತೀಟ ಮತ್ತು ಸೈನ್ ತೀಟನ ಗುಣಿಸಿದ್ರೆ ಅದೇ ಬರುತ್ತೆ. ಈಗ ನೋಡಿ ಮಕ್ಕಳು, ಇದು A plus B whole square ರೂಪ ರೂಪದಲ್ಲಿದೆ. ಈಗ ನೋಡಿ, ಇದನ್ನು ನಾನು ಇದನ್ನು ಇರೇಸ್ ಮಾಡಿ ಇಲ್ಲಿ ಬರಿತೀನಿ. ಈಗ ನಾನು ಕಾಸ್ ತೀಟ ಅಲ್ವಾ, cos theta plus sine theta whole square ಅಂದರೆ ಇದು A plus B whole square ಫಾರ್ಮಲ್ಲಿದೆ ಅಲ್ಲ ಮಕ್ಕಳೇ. A plus B whole square ಅಂತ ಹೇಳಿದ್ರೆ ಏನು ಬರಿತೀರಾ? ಎ ಸ್ಕ್ವಯರ್ ಪ್ಲಸ್ ಎರಡು A B plus B square, ಇದು ಸೂತ್ರ ಇರೋದು. ಇಲ್ಲಿ ಎ ಇದ್ದ ಜಾಗದಲ್ಲಿ ಏನಿದೆ? ಇಲ್ಲಿ ಕಾಸ್ ತೀಟ ಇದೆ. ಆಗ ನಾನು ಇದನ್ನು cos theta cos square theta ಬರಿತೀನಿ. ಎ ಸ್ಕ್ವಯರ್ ಬರಿಬೇಕಾದ್ರೆ ಕಾಸ್ ಸ್ಕ್ವಯರ್ ತೀಟ. ಮಕ್ಕಳೇ, ನಾನು ಇದನ್ನು ತುಂಬ ಸ್ಲೋ ಆಗಿ ಹೇಳ್ತಾ ಇದ್ದೀನಿ, ತುಂಬ ಹುಷಾರಿರೋ ಮಕ್ಕಳಿಗೆ ಇದು ತುಂಬ ಅಯ್ಯೋ ಏನಿಷ್ಟು ಸ್ಲೋ ಆಗಿ ಹೇಳ್ತಿದ್ದಾರೆ ಅಂತೇಳಿ ನೀವು ಒನ್ ಪಾಯಿಂಟ್ ಫೈವ್ ನಿಮ್ಗೆ ಗೊತ್ತಿದೆಲ್ಲ ಸೆಟ್ಟಿಂಗ್ಸಲ್ಲಿ ಯೂಟ್ಯೂಬ್ ನೋಡಬೇಕಾದ್ರೆ ಈ ರೀತಿ ಒಂದು ಸಿಂಬಲ್ ಬರ್ತದೆ ನೋಡಿ ಸೆಟ್ಟಿಂಗ್ಸ್, ಅದರಲ್ಲಿ ಹೋಗಿ normal one point two five, one point five ಹಂಗೆ ಇಲ್ಲ ಸ್ಪೀಡ್ ಇದೆ ಮಕ್ಕಳೇ. ನೀವು ಇದನ್ನು ಒನ್ ಪಾಯಿಂಟ್ ಫೈವ್ ಹಾಕಿ ನೋಡಿ. ಯಾರು ಹುಷಾರಿರೋರು ತುಂಬ ನನಗೆ ಇದು ತುಂಬ ಸ್ಲೋ ಆಯಿತು ಮೇಡಮ್ ಹೇಳೋದು ಅಂತ ಅನಿಸೋರು ಒನ್ ಪಾಯಿಂಟ್ ಫೈವ್ ಸ್ಪೀಡಲ್ಲಿ ಹಾಕ್ಕೊಂಡು ನೋಡಿ. ಬಟ್ ಅರ್ಥ ಆಗದೇ ಇರುವ ಮಕ್ಕಳು ನಿಮಗೆ ನಿಮಗೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇರೋದೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂತೇಳಿದ್ರೆ ನೋ ಪ್ರಾಬ್ಲಮ್, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಹೋಗಿ. Slowly steadily wins the race ಅಲ್ವಾ. ಟಾಟಾಯಿಸ್ದ ಕತೆ ಯಾವಾಗಲೂ ಯೋಚನೆ ಇರಲಿ, ನಾವು ಸ್ಲೋ ಆಗಿ ಹೋದರೂ ಸ್ಟೆಡಿಯಾಗಿ ಹೋಗಬೇಕು, ಸ್ಲೋ ಕರೆಕ್ಟಾಗಿ ಕಲ್ತ್ಕೊಂಡು ಹೋಗಿ. ಸೊ ಇಲ್ಲಿ ಎ ಸ್ಕ್ವಯರ್ ಅಂತೇಳಿದ್ರೆ ಕಾಸ್ ಸ್ಕ್ವಯರ್ ತೀಟ ಬರೆದಿದ್ದೀನಿ, ಪ್ಲಸ್ ಸೂತ್ರದಲ್ಲಿ two into A into B, ಆಗ ಇದು ಫಾರ್ಮುಲಾದಲ್ಲೇ ಇರೋದು ಎರಡು, ಅದನ್ನು ಹಾಗೆ ಬರಿತೀನಿ. ಎ ಅಂತ ಹೇಳಿದ್ರೆ ಏನಂತ ಬರಿಬೇಕು ನಾನು? ಕಾಸ್ ತೀಟ ಅಂತ ಬರಿಬೇಕು. ಬಿ ಅಂದರೆ ಏನಂತ ಬರಿಬೇಕು? ಸೈನ್ ತೀಟ ಅಂತ ಬರಿಬೇಕು. ಪ್ಲಸ್ ಬಿ ಸ್ಕ್ವಯರ್ ಅಂದರೆ ಸೈನ್ ಸ್ಕ್ವಯರ್ ತೀಟ. ನೋಡಿ ಮಕ್ಕಳೇ, ನಮ್ಗೆ ಗೊತ್ತಿದೆ ಫಾರ್ಮುಲಾದಲ್ಲಿ ನಾವು ಕಲ್ತಿದ್ದೀವಿ sine square A cos square A equal to ಎಷ್ಟಂತ ತಗೊಂಡಿದ್ದೀವಿ? ಒನ್ ಅಂತ. ಈಗ ನೋಡಿ ಇಲ್ಲಿ ಕಾಸ್ ಸ್ಕ್ವಯರ್ ಎ ಇದು ಸೈನ್ ಸ್ಕ್ವಯರ್ ಎ, ಇದನ್ನು ನಾನು ಹೀಗೆ ಇದನ್ನು ಬರೆದು ಬಿಡೋಣ ಉತ್ತರವನ್ನು. ಇದನ್ನು ಏನು ವಿಸ್ತರಿಸಿದ್ದೀರಾ ಅದನ್ನು ಇಲ್ಲಿ ಬರೀರಿ. ಕಾಸ್ ಸ್ಕ್ವಯರ್ ತೀಟ ಪ್ಲಸ್ ಎರಡು sine theta into cos theta, ಇಲ್ಲಿ plus sine square theta minus ಒಂದು ಸ್ಕ್ವಯರ್ ಅಂದರೆ ಒಂದೇ ಬರುತ್ತೆ, ಮೈನಸ್ ಒಂದು by cos theta into sine theta ಆಯಿತು. ಇಲ್ಲಿ ನೋಡಿ ಮಕ್ಕಳೇ, ಈ ಕಾಸ್ ಸ್ಕ್ವಯರ್ ತೀಟ ಮತ್ತು ಈ ಸೈನ್ ಸ್ಕ್ವಯರ್ ತೀಟವನ್ನು ಜೊತೆಗೆ ಬರೆದಾಗ ಏನು ಸಿಗುತ್ತೆ ನಮಗೆ? ಒಂದು ಸಿಗುತ್ತೆ ಅಲ್ವಾ. ಈಗ ನಾವೇನು ಮಾಡೋಣ, ಅದನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಒಂದು ಅಂತಿರೋದನ್ನ ಸಬ್ಸ್ಟಿಟ್ಯೂಟ್ ಮಾಡೋಣ. ಇದನ್ನು ಇರೇಸ್ ಮಾಡ್ತೀನಿ. ಅದ್ರದ್ದು ವ್ಯಾಲ್ಯೂ ನಮಗೆ ಗೊತ್ತಿದೆ, ಕಾಸ್ ಸ್ಕ್ವಯರ್ ತೀಟ ಅದು ಫಾರ್ಮುಲಾದಲ್ಲಿ. ಆಗ ನಮಗೆ ಇದನ್ನು ಇದು ಮೇಲಿದು ಫಾರ್ಮುಲಾಸ್ ಎಷ್ಟು ಇಂಪಾರ್ಟೆಂಟ್ ಅಂತಿರೋದು ನಿಮಗೆ ಗೊತ್ತಾಯ್ತಾನೆ. ಅದು ಹಚ್ಚಬೇಕಾದ್ರೆ ನಿಮಗೆ ಗೊತ್ತಿರಬೇಕು, ಅದು ಗೊತ್ತಿದ್ರೆ ತಾನೇ ನೀವು ಹಚ್ಚಲಿಕ್ಕಾಗೋದು. ಆಗ ಇದನ್ನು ಎರಡನ್ನು ಜೊತೆಗೆ ಬರ್ದೆ ಅಂತ ತಿಳ್ಕೊಳ್ಳಿ, ಒಂದು ಮತ್ತು ಇಲ್ಲಿ ಉಳ್ಕೊಳ್ಳೋದು ಇದು ಅಲ್ವಾ ಮಕ್ಕಳೇ, ಇದು ಉಳ್ಕೊಳ್ತದೆ. ಅದನ್ನು plus two sine theta into cos theta minus ಒಂದು, ಮೈನಸ್ ಒಂದು ಯಾವುದು? ಇಲ್ಲಿರುವಂಥ ಮೈನಸ್ ಒಂದನ್ನು ಬರಿತಾ ಇದ್ದೀನಿ, ಮೈನಸ್ ಒಂದು ಬೈ ಕೆಳಗೆ ಬರುವಂಥದ್ದು sine theta into cos theta ಅಥವಾ cos theta into sine theta. ಈ ಪ್ಲಸ್ ಒನ್ನಿಗೆ ಈ ಮೈನಸ್ ಒನ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ. ಇಲ್ಲಿ ನೋಡಿ ಸೈನ್ ತೀಟಾ ಕಾಸ್ ತೀಟಾಕ್ಕೆ ಸೈನ್ ತೀಟಾ ಕಾಸ್ ತೀಟಾ ಹೋಯಿತು. ಆಗ ಉಳ್ಕೊಳ್ಳೋದೆಷ್ಟು ಮಕ್ಕಳೇ? ಎರಡು ಉಳ್ಕೊಳ್ತದೆ. ಆಗ ಆನ್ಸರ್ ಯಾವುದು? ಸಿ ಎರಡು. ಅರ್ಥ ಆಯ್ತಾ? Plus tan A into one minus sine A ಅಂತ ಕೊಟ್ಟಿದ್ದಾರೆ. ಈಗ ನನಗೆ ಗೊತ್ತಿದೆ ಸೆಕ್ ಅಂತ ಹೇಳಿದ್ರೆ, ಸೆಕ್ ಎ ಅಂತ ಹೇಳಿದ್ರೆ ಒನ್ ಬೈ ಕಾಸ್ ಎ.
Plus tan A ಅಂದರೆ sine A by cos A. ಎರಡರಲ್ಲೂ cos A cos A common ಬಂದಿದೆ, ಇದನ್ನು ಹಾಗೆ ಬರೀರಿ, ಒನ್ ಮೈನಸ್ ಸೈನ್ ಎ. ಎರಡು ಸಾಮಾನ್ಯ ಅಂದರೆ ಲಾಸಹ ಸೇಮ್ ಅಂತ ಹೇಳಿದ್ರೆ ನಾವು ಅದನ್ನೇ ಬರಿತೀವಿ, L C M cos cos A ಅಂತ ಬರಿತೀವಿ. ಇದನ್ನು ಮೇಲಿರೋದನ್ನ ಆ್ಯಸ್ it is ಆಗಿ ಬರಿತೀವಿ, ಒಂದು plus sine A okay into ಇಲ್ಲಿ ಒಂದು ಮೈನಸ್ ಸೈನ್ ಎ, ಒಂದು ಮೈನಸ್ ಸೈನ್ ಎ. ಮೇಲೆ ಮಲ್ಟಿಪ್ಲೈ ಮಾಡಿದಾಗ ಇದು ಯಾವ ಫಾರ್ಮುಲ ಇದೆ? ಎ ಪ್ಲಸ್ ಬಿ, ಇಲ್ಲಿ A minus B, A plus B into A minus B ಏನಾಗುತ್ತೆ? A square minus B square. ಇಲ್ಲಿ ಒಂದು square minus sine square A ಅಂತಾಯಿತು, ಹೌದಲ್ಲ ಮಕ್ಕಳೇ? ಇದು ಎ ಸ್ಕ್ವಯರ್, ಇದು ಸೈನ್ ಸ್ಕ್ವಯರ್ ಎ ಬೈ ಇಲ್ಲಿ ಕಾಸ್ ಎ, ಇಲ್ಲಿ ಕೆಳಗೆ ಏನೂ ಇಲ್ಲ, ಒಂದು ಅಂತ ಅರ್ಥ, ಕಾಸ್ ಎ ಇಂಟು ಒಂದು ಕಾಸ್ ಎ ಬರ್ತದೆ. ಈಗ ನಮಗೆ ಫಾರ್ಮುಲಾ ಬೇಕು. ಯಾವ ಫಾರ್ಮುಲಾ ಬೇಕು ನಮಗೆ? ಇಲ್ಲಿ ಸೈನ್ ಸ್ಕ್ವಯರ್ ಬಂದಿದೆ, ನನಗೇನು ಫಾರ್ಮುಲಾ ಗೊತ್ತಿದೆ? Sine square A plus cos square A equal to ಒಂದು ಅಂತ ಗೊತ್ತಿದೆ ಅಲ್ವಾ? ಈಗ ನಾನು ಒಂದು ಒಂದು ಇದ್ದ ಪ್ಲೇಸಿಗೆ ಬೇಕಾದರೆ ನಾನು sine square A plus cos square A ಅಂತ ಬೇಕಾದರೂ ಬರಿಬೋದು, ಅಥವಾ ಸೈನ್ ಸ್ಕ್ವಯರ್ ಎನ one minus cos square A ಅಂತ ಬೇಕಾದರೂ ಬರಿಬೋದು. ಇದನ್ನು ಹೇಗೆ ನಿಮ್ಮ ಇಷ್ಟ ಉಂಟು ಅದು ಬರಿಬೋದು. ಓಕೆ, ಈಗ ನಾನೇನು ಮಾಡ್ತೀನಿ, ಇಲ್ಲಿ ಒಂದು ಒಂದು
ಮಕ್ಕಳಲ್ಲಿ ಒಂದು ಮೈನಸ್ ಬ್ರ್ಯಾಕೆಟ್ ಹಾಕ್ಕೊಳ್ಬೇಕು, ಯಾಕೆಂದರೆ ಮೈನಸ್ ಸೈನ್ ಸ್ಕ್ವಯರ್ ಎ ಇರೋದ್ರಿಂದ ಮೈನಸ್ ಹಾಕಿ, ಆಮೇಲೆ ಇದು ನಮಗೆ ಗೊತ್ತಿದೆ ಹೇಗೆ, ಒಂದು ಈಚೆಗೆ ಕಾಸ್ ಸ್ಕ್ವಯರ್ ತಂದಾಗ ಮೈನಸ್ ಕಾಸ್ ಸ್ಕ್ವಯರ್ ಎ ಆಗುತ್ತೆ. ಈಗ ಇದನ್ನು ಚೇಂಜ್ ಮಾಡಿ, ಸೈನ್ ಚಿಹ್ನೆಯನ್ನು ಚೇಂಜ್ ಮಾಡ್ಕೊಳ್ಬೇಕು. ಹೇಗೆ ಚೇಂಜ್ ಮಾಡ್ತೀರಾ? ಈಕ್ವಲ್ ಟು ಒಂದು ಮೈನಸ್ ಒಂದು, ಮೈನಸ್ ಇಂಟು ಇಲ್ಲಿ ಪ್ಲಸ್ ಅಂತ ಅರ್ಥ, ಮೈನಸ್ ಒಂದು. ಈಗ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಕಾಸ್ ಸ್ಕ್ವಯರ್ ಎ ಆಗುತ್ತೆ ಬೈ ಕಾಸ್ ಎ ಅಲ್ವಾ, ಕಾಸ್ ಎ. ಇಲ್ಲಿ ಮೈನಸ್ ಒಂದು ಪ್ಲಸ್ ಒಂದು ಕ್ಯಾನ್ಸಲ್ ಆಯಿತು. ಇಲ್ಲಿ ಕಾಸ್ ಸ್ಕ್ವಯರ್ ಎ ಇದೆ, ಸ್ಕ್ವಯರ್ ಮತ್ತು ಕಾಸ್ ಎ ಅಂದರೆ ಕಾಸ್ ಸ್ಕ್ವಯರ್ ಎ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ cos A into cos A ಅಂತ ತಾನೇ ಅರ್ಥ. So cos A into cos A by cos A ಏನಾಗುತ್ತೆ? ಈ ಕಾಸ್ ಎ ಇದೇನಾಗುತ್ತೆ, ಇದು ಮತ್ತು ಇದು ಕ್ಯಾನ್ಸಲ್ ಆಗಿ ಉಳಿಯೋದು ಕಾಸ್ ಎ. ಆನ್ಸರ್ ಯಾವುದು? Answer D, cos A. Okay, next one, last one, one plus ಮಕ್ಕಳೇ ಇದು ಡೈರೆಕ್ಟ್ ಪ್ರಾಬ್ಲಮ್, ನಮಗೆ ಫಾರ್ಮುಲಾನೇ ಗೊತ್ತಿದೆ ಅಲ್ವಾ? ನಮಗೇನು ಫಾರ್ಮುಲಾ ಗೊತ್ತಿದೆ? One plus tan square A equal to ಏನಂತ ಗೊತ್ತು? One plus tan square A equal to secant square A ಅಂತ ಗೊತ್ತು. ಅದೇ ಥರ one plus cot square A ಅಂತ ಹೇಳಿದ್ರೆ ಕೊಸೆಕ್ ಸ್ಕ್ವಯರ್ ಎ ಅಂತ ಫಾರ್ಮುಲಾ ನಮ್ಗೆ ಗೊತ್ತು, ಡೈರೆಕ್ಟ್ ಫಾರ್ಮುಲಾ. ಓಕೆ, ನಾನೀಗ ಈ ಪ್ಲೇಸಲ್ಲಿ ಏನು ಬರಿತೀನಿ? Secant square A sec Sec square A by one plus cot square ಅಂದರೆ cosec square A. Okay, cosec square A. ಈಗ ಸೆಕ್ ಸ್ಕ್ವಯರ್ ಅಂತ ಹೇಳಿದ್ರೆ ಏನಂತ ಬರಿತೀರ ನೀವು? ನಿಮಗೆ ಗೊತ್ತಿದೆ ಒನ್ ಬೈ ಕಾಸ್ ಸ್ಕ್ವಯರ್ ಅಲ್ವಾ, one by cos square A. ಇಲ್ಲಿ ಕೊಸೆಕ್ ಅಂತ ಹೇಳಿದ್ರೆ one by sine square A. Okay, ಈಗ ಇದನ್ನು ರೆಸಿಪ್ರೋಕಲ್, ಈಗ ಒಂದು ಬೈ ಎರಡು ಬೈ ಒಂದು ಬೈ ನಾಲ್ಕು ಅಂತ ಕೊಟ್ಟಾಗ ಇದು ಡಿವೈಡ್ ಮಾಡಿ ಅಂತ ಹೇಳಿದ ತಕ್ಷಣ ನೀವು ಏನು ಮಾಡ್ತೀರಾ, ರೆಸಿಪ್ರೋಕಲ್ ಬರಿತೀರಲ್ವ, ತಲೆ ಕೆಳಗಾಗಿ ಬರೆದು ವಿಲೋಮ ಬರೆದು ಇದನ್ನು ಕ್ಯಾನ್ಸಲ್ ಮಾಡ್ತೀರಾ. ಅದೇ ಥರ ಇದನ್ನು ಸಹ ವಿಲೋಮ ಬರಿಬೇಕು. ಇದು ಭಿನ್ನರಾಶಿಯಲ್ಲಿದೆ. ಒಂದು plus cos square A into ಇದು one by sine square A ಇರೋದು ಏನಾಗುತ್ತೆ, ಸೈನ್ ಸ್ಕ್ವಯರ್ ಎ ಮೇಲೋಗಿ ಬೈ ಒಂದು ಅಂತ ಆಗುತ್ತೆ ಅಲ್ವಾ. ತಲೆ ಕೆಳಗೆ ಮಾಡಿ ಬರಿಬೇಕು ಬಾಕ್ಸ್ ಅಂತ ಹೇಳಿದಾಗ. ಈಗ ನಿಮಗೆ sine square A into one ಏನಾಗುತ್ತೆ, sine square A by cos square A into one ಏನಾಯಿತು, ಕಾಸ್ ಸ್ಕ್ವಯರ್ ಎ. ಇದು ಫಾರ್ಮುಲಾ ನಮ್ಗೆ ಗೊತ್ತಿದೆ, ಸೈನ್ ಬೈ ಕಾಸ್ ಅಂತ ಹೇಳಿದ್ರೆ ಟ್ಯಾನ್, ಇಲ್ಲಿ ಟ್ಯಾನ್ ಸ್ಕ್ವಯರ್ ಎ, ಯಾಕೆಂದರೆ ಇದು ಎಲ್ಲವೂ sine square A cos square ಆಗಿರೋದ್ರಿಂದ answer tan square A. Answer ಯಾವುದು, ಡಿ. ಓಕೆ.